ಮೈಸೂರಿನಲ್ಲಿಂದು 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಪೂರ್ವಭಾವಿ ತಾಲೀಮು ನಡೆಸಲಾಯಿತು. ಅರಮನೆ ಆವರಣದಲ್ಲಿ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಕೇಂದ್ರ ಆಯುಷ್ ಇಲಾಖೆ ಹಾಗೂ ಮೈಸೂರು ಜಿಲ್ಲಾ ಪಂಚಾಯತ್ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ನೂರಾರು ಯೋಗಪಟುಗಳು ಪಾಲ್ಗೊಂಡಿದ್ದರು.
ನಿಧಾನವಾಗಿ ಕೈಗಳ 3 2 4 ಎರಡೂ ಕೈಗಳನ್ನು ಮೇಲಕ್ಕೆ ಚಾಚಿ, ಕೈಗಳ ಬಲಗೈಯಲ್ಲಿ ಬಲಪಾದದ 4 ನಿಧಾನಕ್ಕೆ ಮೇಲೆತ್ತಿ ಚಾಚಿ.
3, 4 ಪ್ರವೇಶ ಮಾಡ್ತಾ ಇದೆ.
ಬಳಿಕ ಜಿಲ್ಲಾಧಿಕಾರಿ ಡಾ ರೇಣುಕಾದೇವಿ, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಪೂರ್ವಭಾವಿ ತಾಲೀಮು ಇದಾಗಿದೆ.
ಪೂರ್ವಭಾವಿಯಾಗಿ ಒಂದು
ಇದಕ್ಕಾಗಿ ಸಂಪೂರ್ಣ ಸಿದ್ಧತೆಗಳನ್ನು ಮಾಡಲಾಗಿದೆ ಎಂದರು.
ದಿನದಿಂದ ಪ್ರಾಕ್ಟೀಸ್ ಮಾಡುವಂಥದ್ದು ಕಾಮನ್ ಯೋಗ ಪ್ರೋಟೋಕಾಲ್ನ ನಾವು ಅಭ್ಯಾಸ ಮಾಡಿಸ್ತಾ ಇದ್ದೇವೆ. ಈ ಒಂದು ಮೈಸೂರು ಯೋಗ ನಗರಿ ಆಗಿರೋದ್ರಿಂದ ಈ ಒಂದು ಪ್ರಖ್ಯಾತಿ ಈಗಾಗಲೇ ನಮ್ಮ ಗಿನ್ನಿಸ್ ರೆಕಾರ್ಡ್ ಕೂಡ ಆಗಿದೆ. ಈ ಒಂದು ಯೋಗ ಅಭ್ಯಾಸದಿಂದ ಆರೋಗ್ಯವನ್ನು ಕಾಪಾಡ್ಕೊಂಡು ಬರಲು ಕಾರಣವಾಗಿದೆ.
ಯೋಗಪಟು ಚಾಂದಿನಿ, ಆರೋಗ್ಯ ವರ್ಧನೆಗೆ ಯೋಗ ವರದಾನವಾಗಿದೆ. ಪ್ರತಿದಿನ ಯೋಗಾಭ್ಯಾಸದಿಂದ ಆರೋಗ್ಯ ಉತ್ತಮವಾಗುತ್ತದೆ ಎಂದು ತಿಳಿಸಿದರು.
ರಿಹರ್ಸಲ್ ಅಂದರೆ ಇವತ್ತು ಎಲ್ಲರಿಗೂ ಹೇಳಿ ಅಭ್ಯಾಸ ಮಾಡಿಸಿದ್ದಾರೆ. ಅದನ್ನ ಇನ್ನೂ ಒಂದು ವಾರ ಎಲ್ಲರೂ ನೋಡಿಕೊಂಡು ಮತ್ತು ಅಕ್ಕಪಕ್ಕ ಯಾರಿಗೆಲ್ಲ ತಲುಪ್ಸೋಕ್ಕೆ ಸಾಧ್ಯನೋ ಎಲ್ಲರಿಗೂ ತಲುಪಿಸಿ ಅವತ್ತಿನ ದಿನಕ್ಕೆ ಜಾಸ್ತಿ ಜನನ ಸೇರಿಸುವಂಥ ಒಂದು ಯೋಜನೆ ಇದೆ. ಮಾಡ್ತಿರೋರು ಮಸ್ಟ್ ಆ್ಯಂಡ್ should join.
ವಿದ್ಯಾರ್ಥಿ ಪೃಥ್ವಿರಾಜ್, ಆರೋಗ್ಯವಾಗಿರಲು ಯೋಗ ಒಂದು ಸಾಧನವಾಗಿದೆ. ಪ್ರತಿನಿತ್ಯ ತಾವು ಯೋಗಾಭ್ಯಾಸ ಮಾಡುತ್ತಿರುವುದಾಗಿ ತಿಳಿಸಿದರು.
Yoga Day, International Yoga Day on 21 June. I felt very happy.
Concentration ಬಿಲ್ಡ್ ಆಗ್ಬೋದು.
ಯೋಗಪಟು ಎಂಎಸ್ ಶಿಲ್ಪ, ಮಹಿಳೆಯರು ಯೋಗಾಭ್ಯಾಸ ಮಾಡುವುದರಿಂದ ಅವರ ದೈನಂದಿನ ಚಟುವಟಿಕೆಗಳಿಗೆ ಸಹಾಯವಾಗುತ್ತದೆ ಎಂದು ತಿಳಿಸಿದರು.
ನಮ್ಮ ಬೆಳವಣಿಗೆಯನ್ನ ಉತ್ತಮಗೊಳಿಸೋದಕ್ಕೆ ತುಂಬಾ ಉಪಯುಕ್ತವಾಗಿರುತ್ತೆ. ಹಾಗೆ ಕೂತ್ಕೊಂಡು ಮಾಡುವಂಥ ಆಸನ ಯಾವುದು, ಉಷ್ಟ್ರಾಸನ ಏನು ಹೆಲ್ಪ್ಫುಲ್ ಮಾಡ್ಬೋದು ಲೇಡೀಸ್ಗೆ ಅಥವಾ ಗರ್ಲ್ಸ್ಗೆ. ಜಸ್ಟ್ ಪ್ರಾಬ್ಲಮ್ಸ್ ಇದ್ದರೆ ಅದನ್ನು ಸಾಲ್ವ್ ಮಾಡೋದಕ್ಕಾಗಲಿ ಅಥವಾ ಬ್ಯಾಕ್ ಪೇನ್ ಕಮ್ಮಿ ಮಾಡೋದಕ್ಕಾಗಲಿ ತುಂಬ ಹೆಲ್ಪ್ಫುಲ್ ಆಗುತ್ತೆ.